1800 ರೂಪಾಯಿ ತಗೊಂಡು ಬಂದ ಕತ್ರಿ
ಹಾ ಹಾ
ಅರಿವಿ ತಗೊಂಡ ಕಟ್ ಮಾಡ್ತಾನ, ಮತ್ತೆ ಕತ್ರಿ ದೂರ ಸರಿಸಿ ಬಿಡ್ತಾನ.
ಹೌದು, ಸರ್ಸಿ ಬಿಡುದ.
ಅರಿವಿ ತಗೊಂಡ ಕಟ್ ಮಾಡ್ತಾನ, ಮತ್ತೆ ಕತ್ರಿ ದೂರ ಸರಿಸಿ ಬಿಡ್ತಾನ.
ಹೌದೌದು.
ಆದ್ರ ಅದೇ ಸೂಜಿ ದಾರ್ ಹಾಕೊಂಡ ಆ ಸೂಜಿಗೆ ಆ ಎರಡು ಕಟ್ ಮಾಡಿರ್ತಕ್ಕಂಥ ಅರಿಬಿಗೆ ಹೊಲದ ಮತ್ತೆ ಎಲ್ಲರೇ ಸಾಣದ ಸೂಜಿ ಕಳೆದಿಳಿದ ತಿಳ್ಕೊಂಡ ಅವನ ಕಿಶೆ ಒಳಗೋ ಅಥವಾ ಇಲ್ಲಿ ಕಿವಿ ಗಡ್ಡ್ಯಾಗೋ ಹಿಂಗ ಇಟ್ಕೋತಿದ್ದ.
ಹೌದ್ ಏನ್ ಮಾಡ್ತಿದ್ದ? ಹೌದು ಹೌದು.
ಸೂಜಿ ಕಿಮ್ಮತ್ತ 5 ರೂಪಾಯಿ, ಕತ್ರಿ ಕಿಮ್ಮತ್ತ 1800 ರೂಪಾಯಿ ಕಿಮ್ಮತ್ತ.
5 ರೂಪಾಯಿ, 800-900 ರೂಪಾಯಿ, ಹೌದ್.
ಆ ಹುಡುಗ ನೋಡಿ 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 6-7 ತಿಂಗಳ ಮೇಲೆ ಅಪ್ಪನಿಗೆ ಕೇಳ್ತತಿ ಮಗ, ಅಪ್ಪ ಇದಕ್ಕ 1800 ರೂಪಾಯಿ ಕೊಟ್ಟ ಕತ್ರಿ ತಂದಿ, ಇದಕ್ಕ ಕಟ್ ಮಾಡಿದ ಕೂಡಲೇ ದೂರ ಸರಿಸ್ತಿ.
ಏನತ್ತ? ಹಾ ಹಾ
ಸೂಜಿ ದಾರದ ಹೊಲದ್ರು ಅದನ್ನ ಕಿಶ್ಯಾಗ್ರೆ ಬೇಡ, ನಿನ್ನ ತಲೆ ಒಳಗರೆ ಇಟ್ಕೋತಿ, 5 ರೂಪಾಯಿ ಕಿಮ್ಮತ್ತಿಂದು.
ಹೌದೌದು.
ಯಪ್ಪ ಹಿಂಗ್ಯಾಕ ನಿನ್ನ ಗುಣ ಅಂತ ತಿಳ್ಕೊಂಡ ಮಗ ತಂದೆಗೆ ಕೇಳಿದ.
ಕೇಳಿದಾಗ
ಅವಾಗ ಅಪ್ಪಗ ಮಗನ ಮಾತು ಕೇಳಿ ಆನಂದ ಆಯ್ತು, ಸಂತೋಷ.
ಹೌದು ಹೌದು.
ಎನ್ನ ಆದ್ಯ ಗುರು ಪೂಜ್ಯ ಪಾದ
ಯಾರಿಪ್ಪ?
ಮಾಯಿ ಮಖನಾಪುರದ ವಾಸವಾಗಿರತಕ್ಕಂಥ
ಹೌದ್.
ಶ್ರೀಮದ್ ಜಗದ್ಗುರು ಸೋಮಲಿಂಗನ ಪವಿತ್ರವಾಗಿರತಕ್ಕಂಥ ಪಾದಗಳಿಗೆ
ಏನ್ರಿಪ್ಪ?
ಎನ್ನ ಕೋಟಿ ಕೋಟಿ ಭಕ್ತಿಯ ನಮನಗಳನ್ನ ಹೇಳಿಕೊಂಡು
ಹೇಳಿಕೊಂಡು
ಯುಗ ಯುಗಾಂತರ ಆತನ ಸೇವೆಯನ್ನ ಮಾಡಿಕೊಂಡ
ಹಾ ಹಾ
ಯುಗ ಯುಗಗಳಲ್ಲಿ ಅವತಾರಗಳನ್ನ ಧಾರಣ ಮಾಡಿಕೊಂಡ
ಮಾಡಿಕೊಂಡು
ಆ ಭೂಮಿ ತೂಕದ ಭಗವಂತನೊಂದಿಗೆ ಈ ಧರಿಗೆ ಪಾದವನ್ನಿಟ್ಟಿರತಕ್ಕಂಥ
ಅವ್ರು ಯಾರಿಪ್ಪ?
ಅಖಂಡ ಕರ್ನಾಟಕ ಐತಿಹಾಸಿಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ
ಹೌದ್.
ಮೂರೂರ ಮುಂಗಡಿ ಮುಮ್ಮೆಟ್ಟ ತೆವರಿಗೆ ಹಗ್ಗಕೋಲಗಳಿಲ್ಲದ ಅಂತರ ಕಂಬಳಿ ಡೇರೆಯನ್ನ ಮಾಡಿಕೊಂಡ
ಮಾಡಿಕೊಂಡು
ಹಸುವಿಗೆ ಹಾಲು ಸುತ್ತ ಶಿಶುವಿಗೆ ಬೆನ್ನಿ ಉಣಿಸುತ್ತ ಬಾವುಳ ಭಕ್ತರಿಗೆ ಭಾಗ್ಯ ಕೊಟ್ಟ ಮಕ್ಕಳಿಗೆ ಬಡತನವನ್ನಿಟ್ಟುಕೊಂಡು
ಇಟ್ಟುಕೊಂಡು
ಹಗ್ಗಕೋಲಗಳಿಲ್ಲದ ಅಂತರ ಕಂಬಳಿ ಡೇರೆ ಮಾಡಿ ವಾಸವಾಗಿರತಕ್ಕಂತಹ
ಅವ್ರು ಯಾರಿಪ್ಪ? ನನ್ನಪ್ಪ ಅಂತವ್ರು
ನನ್ನಪ್ಪ ನಾಡಗೌಡ ಅಮೋಘ ಸಿದ್ಧನ ಪವಿತ್ರವಾಗಿರತಕ್ಕಂತಹ ಪಾದಗಳಿಗೆ ಭಕ್ತಿಯಿಂದ ಹಣೆ ಮಣೆದುಕೊಂಡು
ಹೌದ್.
ಇವತ್ತ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಮೇಕ್ಳಿ ಗ್ರಾಮದ
ಏನಾಗದ್ರಿಪ್ಪ?
ಮೇಲಾಗಿ ಈ 5 ದಿನಗಳ ಪರ್ಯಂತರ ನಡೀತಕ್ಕಂಥ ಈ ಬೃಹತ್ ದನಗಳ ಜಾತ್ರೆಗೆ ಕಾರಣೀಕರ್ತನಾಗಿರತಕ್ಕಂಥ
ಇವ್ರು ಯಾರಿಪ್ಪ?
ನನ್ನಪ್ಪ ಶಿವಸಿದ್ಧ ಶ್ರೀ ಬೀರದೇವರ ಪವಿತ್ರವಾಗಿರತಕ್ಕಂಥ ಭಂಡಾರ ಗದ್ದಿಗೆಗೆ ನನ್ನ ತ್ರಿಕರಣಪೂರ್ವಕ ದಂಡವತ್ ಪ್ರಣಾಮಗಳನ್ನು ಹೇಳಿಕೊಂಡು
ಹೌದು.
ಯಾವತ್ತು ನಿಮ್ಮ ದರ್ಶನ ನಮಗೆ,
ಹಾ ಹಾ
ಇನ್ನ ನಮ್ಮ ದರ್ಶನ ನಿಮಗೆ ಆಗಬೇಕಾಗಿತ್ತಪ್ಪ ಅಂತಂದ್ರ
ಏನಾಗ್ಬೇಕತ್ರಿಪ್ಪ?
ಹೆಚ್ಚೇನು ಮಾತನಾಡಲಾರದೆ ಆತನು ಒಲಿದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ,
ಹೌದ್.
ಜಲವೇ ಪಾವನ ತೀರ್ಥವಾಯಿತು ಎಂಬಂತೆ
ಹಾ ಹಾ
39 ವರ್ಷಗಳ ಪರ್ಯಂತರವಾಗಿ
ಹೌದ್.
40ರ ಜಾತ್ರೆಗೆ ಪಾದಾರ್ಪಣೆ ಮಾಡಿರ್ತಕ್ಕಂಥ ಮೆಕಳಿ ಬೀರದೇವರ ಜಾತ್ರೆಯ ವೈಭವವನ್ನು ನೋಡಿದ್ರ
ಏನ್ ಅನ್ಸಾಕತೈತಿ ನಿಮಗ?
ತಮ್ಮ ಇದ್ರ ಹಿಂದಿನ ಸಂದಿನೊಳಗೆ ಪ್ರಾರಂಭಿಕವಾಗಿರತಕ್ಕಂಥ ಮತ್ತು ಪ್ರಾಸ್ತಾವಿಕವಾಗಿ ನಮ್ಮ ಹಳ್ಳೂರ ಶ್ರೀ ವೀರಭದ್ರೇಶ್ವರ ಡೊಳ್ಳಿನ ಸಂಘದ ಮುಖ್ಯ ಗಾಯಕರು ಮತ್ತು ಸಂಘದ ಒಡೆಯರಾಗಿರತಕ್ಕಂಥ ನಮ್ಮ ಸತ್ಯಪ್ಪಣ್ಣರ ತಮ್ಮನ್ನು ಉದ್ದೇಶಿಸಿ ಜಾತ್ರೆ ಬಗ್ಗೆ ಮಾತಾಡಿದಾರ.
ಏನ್ ಮಾತಾಡ್ರಿಪ್ಪ? ನಾನು ಕೇಸಿಲ್ರಿ ನನಗೂ.
25 ವರ್ಷ ಇದ್ರಾಗ ಹಿಂಗ ಹೋಗ್ಯಾವ, ಇನ್ ಹೆಂಗ್ ಇವತ್ತೊಂದು ರಾತ್ರಿಯಾಗ ಹೆಂಗ್ ಕೇಳಿತು ಲಕ್ಷ್ಮಣ ನಿನಗ?
ಹಾ ಹಾ ಕಿವ್ಯಾಗ ಇದನ್ನ ಹಾಕೊಂಡಿನ ಆಟ, ಇಯರ್ಫೋನ್ ಹಾಕೊಂಡಿದ್ನಿ.
ಆ ಬಹುತಗಯೇ
ಹಾ ಹಾ
ತೋಡರಹೆ
ಅಂದ್ರೆ ಏನ್ರಿಪ್ಪ?
ಬಾಳ ಹೋಗ್ಯಾವ, ತ್ವಾಡೆ ಉಳ್ದಾವ.
ಹಾ ಹಾ ಹೌದ್.
ಓ ಬಿ ಜಾರಹೆ ಅವು ಹೊಂಟಾವ.
ಹಾ ಹಾ ಏನ್ ಮಾಡ್ಬೇಕು ನಾವಿನ್ನ?
ಮಗರ ತಾಲ್ ಮತ್ತು ಚೋಡೋ
ಅಂದ್ರೆ ಏನ್ರಿಪ್ಪ?
ಬಾಳ ಹೋಗಿ ತ್ವಾಡೆ ಉಳ್ದಾವ.
ಹಾ ಹಾ
ಆದ್ರ ನೀ ಏನ್ ಮಾಡ್ಬೇಕು? ಯಾವ ಕಾಯಕ ಮಾಡಾಕತ್ತದಿ ಆ ಕಾಯಕದಾಗ ಬದಲಾಗಬೇಡ, ನಿನ್ನ ಮನಸ್ಸು ಚಂಚಲ ಮಾಡ್ಕೋಬೇಡ.
ಹಾ ಹಾ ಹಿಂಗಂದ್ರ ಅಂದ್ರ ಹೌದು ಹೌದು
ಹಿಂಗ ಹೇಳ್ತಾರ ಅವ್ರ, ನಾ ಹೇಳಾಕತ್ತಿಲ್ಲ.
ಹೇಳ್ಯಾರ ಹೇಳ್ಯಾರಿಪ್ಪ. ಹೌದ್.
ಹಂಗಾರ ಬಾಳ ಏನ್ ಹೋದು,
ಎಲ್ರಿಪ್ಪ?
ತ್ವಾಡೆ ಏನ್ ಉಳ್ದು,
ಏ ನಮಗೇನು ಗೊತ್ತೇ ಇಲ್ಲ ಅವು.
ಸಮಯ ಅಂತ ಏನು
ಹಾ ಹಾ ಸಮಯ ಟೈಮ್ಗಳು.
ಟೈಮ್ಗಳು ಬಾಳ ಹೋಗ್ಯಾವ ತಮ್ಮ.
ಹೌದ್
ಏನ್ ಹೇಳ್ಯಾರೋ ಏನೋ ಗೊತ್ತಿಲ್ಲ, ನಾ ಕೇಳಿಲ್ಲ, ನನಗ ಹೇಳು ಅನ್ನತಕ್ಕಂಥ ಮಾತಲ್ಲ, ಅದು ದೈವಕ್ಕೆ ವಜ್ಜಿ ಆಗತಕ್ಕಂಥ ಮಾತ.
ಹೌದ್.
ಈ ಜಾತ್ರಿ ಒಳಗೆ ಹೆಂಗಿತ್ತು, ಇವತ್ತು ನೀವು ಹೆಂಗ ಜಾತ್ರೆ ನಡೆದೈತಿ, ಇನ್ನು 10 ವರ್ಷಕ್ಕೆ ಜಾತ್ರೆ ಹೆಂಗಿರ್ಬೇಕಂತ ತಿಳ್ಕೊಂಡ ಆ ಜಾತ್ರೆ ಆಶಿಸಿರ್ತಕ್ಕಂಥ ಹಿರಿ ಕಲಾವಂತರು ಹೇಳಿರ್ತಕ್ಕಂಥ ಮಾತು ಹೇಳ್ಬೇಕಾಗಿದೆ ತಮ್ಮ.
ಹಾ ಹಾ ಹೌದು.
ಇದೇ ಬೀರಪ್ಪ ದೇವರ ಜಾತ್ರೆಗೆ 18-19 ವರ್ಷಗಳ ಹಿಂದೆ ಬಂದ್ರ ಒಂದ್ 2 ಟೇಲರ್ ತರಿಬಿರು.
ಹಾ ಹಾ ಹೌದ್.
ಅವಾಗ ಇಂಡಿ ಹುಲಿ ಜಟ್ಟಪ್ಪ ಇವತ್ತ ಅವರು ಸ್ವರ್ಗಸ್ಥರಾಗಿ ಕೈಲಾಸದಾಗ ಸೇರ್ಯಾರಪ್ಪ ಅಂತಂದ್ರ ಸುದಿಕ ಆ ಶಿವ ಸಾನ್ನಿಧ್ಯವನ್ನು ಹೊಂದ್ಯಾರಂದ್ರು ಸಹ ನಾನು ಮಾತಾಡ್ಬೇಕಾಗ್ಯದ.
ಹಾ ಹಾ ಯಾರ್ರಿಪ್ಪ? ಹೌದ್ ಹೌದೌದು.
2 ಟೇಲರ್ ನಡು ಕಾರ್ಯಕ್ರಮ ಇಲ್ಲಿ ಕೊಟ್ರ ನಾವು ಬಹಳ ಸಣ್ಣವ್ರು, ಇನ್ನೂ
ಒಲಿಯೋದು ಹುಡ್ತಿದ್ದಿಲ್ಲ.
ಸೊಣ್ಣ ಉಟ್ಕೊಂಡು ಕಾರ್ಯಕ್ರಮ ಬರಬೇಕಾಗಿರ್ತಕ್ಕಂಥ ದಿನದೊಳಗ ನಮ್ಮ ಸುತ್ತವರಿಗೆ ಎಲ್ಲಾ ದನದ ಜಾತ್ರೆ.
ಹೌದ್.
ಆದ್ರ ಆಗಿನ ಜನ ಈಗಿಲ್ಲ, ಮತ್ತ ಆಗ ಹಾಡವ್ರು ಈಗ ನಾವ್ ಹೇಳಿಲ್ಲ, ಮತ್ ನಾವು ಮಾತಾಡ್ತಕ್ಕಂಥದಲ್ಲ, ಎಲ್ಲರಿಗೂ ಚಿತ್ರಣ ಅವ್ರ ಮುಂದೆ ಐತಿದ್ ನೋಡಾಕತ್ಯಾರ.
ಹೌದೌದು. ಇಲ್ಲ. ಹ್ಮ್.
ಈಗ ನಾವು ನೋಡಾಕ್ತಿದ್ವಿ, ನಾವು ಅವರು ನೋಡಾಕತ್ಯಾರ.
ನೋಡಾಕತ್ಯಾರ.
ಹಂಗ ಪುಣ್ಯಾತ್ಮರೇ ಹೇಳ್ತಕ್ಕಂಥ ಮಾತಿಷ್ಟೇ, ಅವತ್ತಿನಿರ್ತಕ್ಕಂಥ ಒಂದ ಅಕುಂಠಿತವಾಗಿರ್ತಕ್ಕಂಥ ಅಭಿವೃದ್ಧಿ ಇವತ್ತ ಮೆಕ್ಳಿ ಗ್ರಾಮದ ಬೀರಣ್ಣ ದೇವರ ದನಗಳ ಜಾತ್ರೆ ನೋಡಿದ್ರೆ ಬಹಳ ಪ್ರಗತಿ ಮತ್ತು ಅಭಿವೃದ್ಧಿಯತ್ತ ಸಾಗೈತೆ ಅಂತಕ್ಕಂಥ ಮಾತು ನಿಮ್ಮೆಲ್ಲರ ಮುಂದೆ ಹೇಳ್ಬೇಕಾಗಿರುತ್ತೆ ಪುಣ್ಯಾತ್ಮರೇ. ಆದ್ರ ನಾವೇನ್ ಮಾಡಾಕತ್ತಿದೀವಿ, ವ್ಯವಹಾರ ದೃಷ್ಟಿಯಿಂದ ನಾಳೆ ಬೆಳಿಗ್ಗೆ ಬಂದ್ರ ಆತ ತಿಳ್ಕೊಂಡ ದನಗಳಿಗೆ ಜಾತ್ರೆ ಆಗ್ಬಿಟ್ರ ಇವು ಮನ್ಯಾಗ ದನ ಮೇಯಾಕ ಹೋಗ್ಯಾವ್ರಿ ಎಲ್ಲ.
ಏನ್ರಿಪ್ಪ? ಮನಿಗೆ ಮನಿಗೆ ಹೋಗಿಬಿಡುದು. ಹೌದ್.
ಹಂಗ ವಿಶೇಷವಾಗಿರತಕ್ಕಂಥ ನಮ್ಮ ದರ್ಶನ ನಿಮಗೆ, ನಿಮ್ಮ ದರ್ಶನ ನಮಗಿಪ್ಪ ಅಂತಂದ್ರ ಇವತ್ತ ಈ ಹಾಲು ಮತ ಡೊಳ್ಳಿನ ಶಿವಸ್ಥಾನ ಸೇವೆ ಮಾಡೋದ್ರೊಳಗ ಅಥವಾ ಎನ್ನ ಭವರೋಗದ ವೈದ್ಯರಾಗಿರತಕ್ಕಂಥ ಈ ಅಜ್ಞಾನದ ಕಗ್ಗಲ್ಲಿಗೆ ಜ್ಞಾನದ ಜ್ಯೋತಿಯನ್ನು ಮುಟ್ಟಿಸಿರತಕ್ಕಂಥವರು ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ಸಿದ್ಧರತ್ನ ಸದ್ಗುರು ಮದಗೊಂಡೇಶ್ವರ ಅಪ್ಪನವರ ಪವಿತ್ರವಾಗಿರತಕ್ಕಂಥ ಪಾದ ಪದ್ಮಗಳಿಗೆ ನತಮಸ್ತಕನಾಗಿಕೊಂಡ ಮತ್ತು ನನ್ನ ಶ್ರದ್ಧೆಯ ತಾಯಿ ತಂಗಿಯರೇ, ಗುರುಬಂಧುಗಳೇ, ಹಿರಿಯರೇ, ಮಿಗಿಲಾಗಿ ಈ ಮೆಕ್ಳಿ ಗ್ರಾಮದ ನೆರೆಹಳ್ಳಿಯಾಗಿರತಕ್ಕಂಥ ಇದೇ ಜೋಡಕುರುಳಿಯಲ್ಲಿ ಹುಟ್ಟಿ ಹಳ್ಳೂರ ಗ್ರಾಮದ ಕೀರ್ತಿ ಪತಾಕೆಯನ್ನು ಮುಗುಲೆತ್ತರಿಕೆ ಮುಟ್ಟಿಸಿ ವೀರಭದ್ರೇಶ್ವರ ಡೊಳ್ಳಿನ ಸಂಘ ಅಂತ ತಿಳ್ಕೊಂಡ ನಾಡಿನಾದ್ಯಂತ ಹಾಡಿ ಹರಿಸಿರತಕ್ಕಂಥ ನಮ್ಮ ಹಳ್ಳೂರು ಕಲಾ ಸಂಘದ ಮುಖ್ಯ ಕಲಾ ತಂಡದ ಹಿರಿಯರಿಗೂ, ಸಂಘದ ಒಡೆಯರಿಗೂ ಮತ್ತು ಸಮಸ್ತ ಸಂಘಕ್ಕೂ ನನ್ನ ಪ್ರೇಮದ ಮತ್ತು ಗೌರವದ ನಮನಗಳನ್ನು ಹೇಳಿಕೊಂಡ.
ಹೌದು ಹೌದು. ಹೌದು. ಯಾರಿಪ್ಪ? ಹೌದು. ಹೌದು. ಹೌದು ಹೌದು. ಹುಟ್ಟಿಸಿ ಹೌದು. ಹೌದು ಹೌದ್ರಿಪ್ಪ. ಹೌದು.
ಅಲ್ಲ, ಈಗ ವಿಷಯಕ್ಕೆ ಬರೋಣ ತಮ್ಮ.
ಹೆಂಗ್ರಿಪ್ಪ? ಬರ್ರಿ ಬರ್ರಿಪ್ಪ.
ಮನ್ಯಾಗ ಅಪ್ಪ ಕಾಯಕ ಮಾಡಾಕತ್ಯಾನಪ್ಪ ಅಂದ್ರ ಅದ ಮಕ್ಕಳ ಮೇಲೆ ಪ್ರಭಾವ ಆಗತ್ತೋ ಏನಿಲ್ಲೋ?
ಆಗ್ತತ್ರಿಪ್ಪ.
ಯಾವುದೇ ಮಾಡ್ಲಿ, ಅವ್ವ ಅಪ್ಪ ಒಂದು ಕೆಲಸ ಮಾಡಾಕತ್ತಾರಂದ್ರ ನಾಳೆ ನೋಡಿ ಮಕ್ಕಳಿಗೆ ಮೇಲೆ ಅದ ಪ್ರಭಾವ ಬರ್ತೈತೋ ಇಲ್ಲತ್ಯೋ?
ಬರ್ತತ್ರಿಪ್ಪ.
ಬರ್ತದ.
ಹೌದ್.
ಹಂಗ ಒಬ್ಬ ಶಿಂಬಿಕೆನ ಮನೆಯೊಳಗ ಅಂದ್ರೆ ಏನಂತಾರ ಅದಕ್ಕ, ಟೇಲರಿಂಗ, ಅರ್ಬಿ ಹೊಲಿಯವ.
ಹಾ ಹಾ. ಟೇಲರ್. ಹೌದು.
ದಿನಾಲು ಓಣೇನು 4 ಗಂಟೆ ಅರ್ಬಿಗಳು ಬಂದಾಗ ಹೊಲಿಯುತ್ತಾ ಹೊಲಿಯುತ್ತಾ ಒಂದು ಕಾಯಕ ಮಾಡ್ತಿದ್ದ.
ಹೌದ್.
ಅವಾಗ ಒಂದು ಅಥವಾ ಎರಡನೇತಿ ಹೋಗ್ತಕ್ಕಂತ ಶಾಲಿಗೆ ಹುಡುಗ ಅವ್ರ ಅಪ್ಪ ಕಾಯಕ ಮಾಡ್ತಿರ್ಬೇಕಾರ ಮುಂದೆ ನಿಂತ್ಕೊಂಡು ನೋಡಿ ಅಪ್ಪ ಏನ್ ಮಾಡಾಕತ್ಯಾನ ಅಂತ ತಿಳ್ಕೊಂಡ 6 ತಿಂಗಳ ಪರ್ಯಂತ ವಿಚಾರ ಮಾಡಾಕತ್ಯಾನ.
ಏನಾತ್ರಿಪ್ಪ? ಹೌದ್. ಹೌದ್ ಹೌದು.
ಹೆಂಗ?
ಹೆಂಗ್ರಿಪ್ಪ?
1800 ರೂಪಾಯಿ ತಗೊಂಡು ಬಂದ ಕತ್ರಿ
ಹಾ ಹಾ.
ಅರಿವಿ ತಗೊಂಡ ಕಟ್ ಮಾಡ್ತಾನ, ಮತ್ತೆ ಕತ್ರಿ ದೂರ ಸರಿಸಿ ಬಿಡ್ತಾನ.
ಹೌದು, ಸರ್ಸಿ ಬಿಡುದ.
ಅರಿವಿ ತಗೊಂಡ ಕಟ್ ಮಾಡ್ತಾನ, ಮತ್ತೆ ಕತ್ರಿ ದೂರ ಸರಿಸಿ ಬಿಡ್ತಾನ.
ಹೌದೌದು.
ಆದ್ರ ಅದೇ ಸೂಜಿ ದಾರ್ ಹಾಕೊಂಡ ಆ ಸೂಜಿಗೆ ಆ ಎರಡು ಕಟ್ ಮಾಡಿರ್ತಕ್ಕಂಥ ಅರಿಬಿಗೆ ಹೊಲದ ಮತ್ತೆ ಎಲ್ಲರೇ ಸಾಣದ ಸೂಜಿ ಕಳೆದಿಳಿದ ತಿಳ್ಕೊಂಡ ಅವನ ಕಿಶೆ ಒಳಗೋ ಅಥವಾ ಇಲ್ಲಿ ಕಿವಿ ಗಡ್ಡ್ಯಾಗೋ ಹಿಂಗ ಇಟ್ಕೋತಿದ್ದ.
ಹೌದು ಏನ್ ಮಾಡ್ತಿದ್ದ? ಹೌದು ಹೌದು ಹೌದು.
ಸೂಜಿ ಕಿಮ್ಮತ್ತ 5 ರೂಪಾಯಿ, ಕತ್ರಿ ಕಿಮ್ಮತ್ತ 1800 ರೂಪಾಯಿ ಕಿಮ್ಮತ್ತ.
5 ರೂಪಾಯಿ, 800-900 ರೂಪಾಯಿ, ಹೌದು.
ಆ ಹುಡುಗ ನೋಡಿ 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 6-7 ತಿಂಗಳ ಮೇಲೆ ಅಪ್ಪನಿಗೆ ಕೇಳ್ತತಿ ಮಗ, ಅಪ್ಪ ಇದಕ್ಕೆ 1800 ರೂಪಾಯಿ ಕೊಟ್ಟ ಕತ್ರಿ ತಂದಿ, ಇದಕ್ಕ ಕಟ್ ಮಾಡಿದ ಕೂಡಲೇ ದೂರ ಸರಿಸ್ತಿ.
ಏನತ್ತ? ಹಾ ಹಾ
ಸೂಜಿ ದಾರದ ಹೊಲದ್ರು ಅದನ್ನ ಕಿಶ್ಯಾಗ್ರೆ ಬೇಡ, ನಿನ್ನ ತಲೆ ಒಳಗರೆ ಇಟ್ಕೋತಿ, 5 ರೂಪಾಯಿ ಕಿಮ್ಮತ್ತಿಂದು.
ಹೌದೌದು.
ಯಪ್ಪ ಹಿಂಗ್ಯಾಕ ನಿನ್ನ ಗುಣ ಅಂತ ತಿಳ್ಕೊಂಡ ಮಗ ತಂದೆಗೆ ಕೇಳಿದ.
ಕೇಳಿದಾಗ
ಅವಾಗ ಅಪ್ಪಗ ಮಗನ ಮಾತು ಕೇಳಿ ಆನಂದ ಆಯ್ತು, ಸಂತೋಷ ಆಯ್ತು.
ಹೌದು ಹೌದು.
ಯಾಕ ಮಕ್ಕಳ ಮನೆಯಾಗ ಹೆಂಗಿರ್ಬೇಕಪ್ಪ ಅಂದ್ರ ಅಪ್ಪಗರೇ ಆಗ್ಲಿ ಬೇಡ ಸಾಲ್ಯಾಗರೇ ಆಗ್ಲಿ ಮರಳಿ ಪ್ರಶ್ನೆ ಮಾಡುವಂತ ಮಕ್ಳು ಇರ್ಬೇಕು.
ಯಾಕ್ರಿಪ್ಪ? ಹೌದು.
ಅವರು ನಾಳೆ ಹೆಂಗಕ್ಕಾರಪ್ಪ ಅಂದ್ರ ಹಿಂದ ಆಳಿರ್ತಕ್ಕಂಥ ರಾಷ್ಟ್ರಪತಿ ಅಬ್ದುಲ್ ಕಲಾಂನಂತವ್ರು, ಸ್ವಾಮಿ ವಿವೇಕಾನಂದನಂತವರು, ಅಥವಾ ಕುವೆಂಪುನಂತವ್ರು, ಇಂಥ ದರಾ ಬೇಂದ್ರೆ ಬೇಡ ಸಿದ್ದೇಶ್ವರಪ್ಪಗಳಂತ ಮದಗೊಂಡಪ್ಪಗಳಂತ ಮಕ್ಕಳಾಗ್ತಾರ.
ಹೆಂಗಕ್ಕಾರಿಪ್ಪ? ಹೌದು ಹೌದು. ಹೌದು ಹೌದು.
ಮತ್ತ ಏನೂ ಇಲ್ಲಂದ್ರ ಅವ್ರು ಏನ್ ಹೇಳ್ತಾರ ಅದ ಕೋಣ ಕೋಣ ನಡೆಸ್ತಿತ್ತಂದ್ರ
ಹಾ ಹಾ ಅವ್ರು ಎಮ್ಮೆ ಕಾಯಕ ಹಚ್ಚುದು ಅವ್ರನ್ನ.
ಎಮ್ಮೆ ಕಾಯಕ ಹಚ್ಚದನ ಅವ್ರು.
ಮತ್ತೆ ಏನ್ ಮಾಡುದು? ಹ್ಞೂ ಹಾಕವ್ರ ಹಂಗ ಮಾಡುದು.
ಈ ಜಾತ್ರೆನ ಅದೈತಿ, ಯಾಕಡೆ ಲೆಕ್ಸ್ ಕೊಡ್ಬೇಡ, ಇಲ್ಲಿ ನೋಡಿ.
ಹಾ
ಯಾವಾಗ ಮಗನ ಮಾತಿದ ಕೇಳಿ ಶಬಾಷ್ ಬೇಷ್ ಮಗನ, ಇದು ಒಳ್ಳೆ ಕೇಳ್ಬೇಕಂತ ಕೇಳುವಂತ ಪ್ರಶ್ನೆ ಕೇಳಿದಿ, ಚಲೋ ಆಯ್ತು, ಬಾಯಲ್ಲಿ ಹೇಳ್ತಾನಂತನವ.
ಹೌದು ಹೌದು
ತಮ್ಮ ಇದೇನು, ಇದು ಕತ್ರಿ, ಇದು ಸೂಜಿ, ಇದ್ರ ಕಿಮ್ಮತ್ತ ಯಪ್ಪ 1800 ಮ್ಯಾಲದ, ಇದ್ರ ಕಿಮ್ಮತ್ತ 4-5 ರೂಪಾಯಿ ಕಿಮ್ಮತ್ತದ.
ಹೌದು. 5 ರೂಪಾಯಿ ಅದ.
ಮತ್ ಇದನ್ನ ಹಿಂಗ ಇಡ್ತಿ, ಇದನ್ನ ಹಿಂಗ ಯಾಕೆ ಸರಿಸ್ತಿ ಅಂದಾಗ ಆ ಮಗನಿಗೆ ಹೇಳ್ತಾನೆ, ಇದು 1800 ರೂಪಾಯಿ ಕಿಮ್ಮತ್ತ ಕರಿ, ಇದು ಕೆಲಸ ಏನ್ ಮಾಡ್ತತಿ?
ಹೌದು. ಏನ್ ಮಾಡ್ತತಿ?
ಒಂದ್ ಇದ್ದಿದ್ದು ಎರಡು ಮಾಡ್ತದ.
ಕತ್ತರಿಸಿ ಹೋಗಿತತಿ.
ಏನ್ ಮಾಡ್ತತಿ? ಒಂದ್ ಇದ್ದಿದ್ದನ್ನ ಇದು 5 ರೂಪಾಯಿ 4 ರೂಪಾಯಿ ಸೂಜಿ ಇದೇನ್ ಮಾಡ್ತತಿ?
ಎರಡು ಮಾಡ್ತತಿ. ಇದೇನ್ರಿಪ್ಪ?
ಇದು ಎರಡೂ ಇದ್ದಿದ್ದನ್ನ ಒಂದ್ ಮಾಡ್ತದ.
ಒಂದು ಮಾಡ್ತದ,
ಹಂಗ ಒಂದ್ ಇದ್ದಿದ್ದ ಎರಡು ಮಾಡ್ತಕ್ಕಂಥದ ಅಜ್ಞಾನ, ಎರಡು ಇದ್ದಿದ್ದನ್ನ ಒಂದು ಮಾಡ್ತಕ್ಕಂಥದ ಜ್ಞಾನ ತಮ್ಮ.
ಹೌದು ಹೌದು.
ಇದ್ರಾಗ ನೀ ತಿಳ್ಕೋಬೇಕಾಗ್ಯದ. ಹಂಗ ಒಂದನ್ನ ಎರಡು ಮಾಡ್ತಕ್ಕಂಥ ಕತ್ರಿ ಗುಣ ನಮ್ಮಲ್ಲಿ ಆಗಬಾರ್ದು, ಎರಡು ಒಂದು ಮಾಡ್ತಕ್ಕಂಥ ಸೂಜಿ ಗುಣದವರ ಆಗ್ಬೇಕಂತ ತಿಳ್ಕೊಂಡ ಇದರಿಂತ ಮಗನಿಗೆ ಒಂದು ಅನುಭವದ ಮಾತನ್ನ ಹೇಳ್ತಾನ ಪುಣ್ಯಾತ್ಮರೇ.
ಹೌದೌದು. ಹೌದು.
ಹಂಗ ಈ ಪಾವನ ಸನ್ನಿಧಾನದೊಳಗ ಈ ಮುತ್ಯ ಬೀರಣ್ಣ ದೇವರ ಭಂಡಾರದ ಬಂಗಾರ ಅಂಗಳದೊಳಗ ಅಖಂಡ ರಾತ್ರಿ ಜಾಗರಣೆ ಆಗಲಿ ಅಂತ ತಿಳ್ಕೊಂಡ ಒಳ್ಳೆಯ ಎರಡ ಪ್ರಸಿದ್ಧ ಸುಪ್ರಸಿದ್ಧ ಕಲಾವಂತರನ್ನ ಇಲ್ಲಿ ಬರಮಾಡಿಕೊಂಡಿರಿ.
ಕೊಂಡಾರಿಪ್ಪ.
ಇದ್ರೊಳಗ ಭಕ್ತ ಶ್ರೇಷ್ಠ ಕನಕದಾಸರು ಹೇಳಿದಂಗ
ಏನ್ ಹೇಳ್ರಿಪ್ಪ?
ಏನ್ ಹೇಳ್ತಾರ?
ಹಾ ಹಾ
ಅಜ್ಞಾನಿಗಳ ಜೊತೆಗಿನ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಜೊತೆ ಜಗಳವೇ ಲೇಸ ಎಂದ.
ಹೌದು ಹೌದ. ಹಾ ಹಾ
ಹಂಗ ಅಜ್ಞಾನಿಗಳ ಜೊತೆ ಜಗಳಾಡೋಕ್ಕಿಂತಲೂ ಅಜ್ಞಾನಿಗಳ ಜೊತೆಗೆ ಸ್ನೇಹ ಬೆಳೆಸೋದಕ್ಕಿಂತಲೂ ಜ್ಞಾನಿಗಳ ಜೊತೆ ಜಗಳ ಮಾಡುವಂತ ಮಾತು ಹೇಳ್ಯಾರ.
ಹೌದ್ ಹೌದ್.
ಅಂತ ಒಬ್ಬ ಜ್ಞಾನವಂತ ಅಂದ್ರ ತುಂಬಿರತಕ್ಕಂತ ಒಂದು ಕೊಡ ನಮ್ಮೊಂದಿಗೆ ಸೇವಾ ಮಾಡ್ಲಿಕ್ಕೆ ಅನುಗುಣವಾಗಿದೆಪ್ಪ ಅಂತಂದ್ರ ಆ ಜ್ಞಾನವನ್ನು ಉಣಬಡಿಸ್ಬೇಕಪ್ಪ ಅಂತಂದ್ರ ಒಂದಕ್ಕೊಂದು, ಒಂದಕ್ಕೆ ಎರಡು, ಎರಡಕ್ಕೆ ನಾಲ್ಕು ಸುಟ್ರು ಅಥವಾ ಶಾಲು ಕಂಬಳಿ ಗೊಂಗಡಿ ಹೊಚ್ಕೊಂಡೇನ ಹಿಂಗ ಬೆಚ್ಚಗ ಕೂತ್ ಹೋಗೋದು.
ಏನ್ರಿಪ್ಪ? ಹಾ ಹಾ
ಆ ಮೈ ಮೇಲೆ ಹೊಚ್ಚಿರ್ತಕ್ಕಂತ ಇವು ಶಾಲು ಸಿಟ್ರು ಗೊಂಗಡಿ ದೂರ ತೆಗದ ಬೆಚ್ಚಗ ಮಾಡಿ ಹೋದು ಎರಡು ಮ್ಯಾಳ ನಂಗೆ ಏನಾರೇ ಒಂದಟ್ಟು ಜ್ಞಾನದ ಕೊಡಕನ್ನ ಜಗಳಾಡ್ಬೇಕು ಅಂತ ಹಿಂಗ್ ವಿಚಾರ ನನಗನ್ಸಾಗ್ತದೆ.
ಹಾ ಹಾ ಕೇಳುದೈತ್ರಿಪ್ಪ.
ನಾವು ಅದನ್ನ ಕೇಳಾಕ್ತಿದೀವಿ. ಹಿಂದೆ ಸತ್ಯಪ್ಪಣ್ಣಾರಾದ್ರೂ ಕೇಳ್ಯಾರ, ನೀವಾರೇ ಅಲ್ಲಿ ಬೇಡ ಅವ್ರ ಕೈ ಮಾಡಾಕ್ತಾರ, ಏ ಅವ್ರ ಕೇಳಿ ಆ ಕಡೆ ಬರ್ಲತ್ತ.
ಏನ್ ಕುಲ ಆಗ್ಬೇಕ?
ಹಾ,
ಏನ್ ಕೇರನ ಕುಲ ಆಗುದ್ಲ? ನಾ ಏನು ಕೇಳ ಕುಲ ಇಲ್ಲ ಕುಲ ಇಲ್ಲ.
ಗೂಟಕ್ ಕಟ್ಟಿದ ದನ ಬಿಸ್ಕೊಂಡ್ ಹೋಗಿ ಅನುಕೂಲ ಮಾಡುದು. ಹಂಗ ಪುಣ್ಯಾತ್ಮರೇ, ಈ ಪಾವನ ಸನ್ನಿಧಾನದೊಳಗ ಹಿರಿಯರಾಗಿರತಕ್ಕಂಥವ್ರು ಇಲ್ಲಿ ಬಹಳ ಜಾತ್ರೆಗಳ ನೆರವೇರ್ತಾವ.
ಹೌದ್. ಹಾ ಹಾ
ಸರಿಸುಮಾರು ತಾಲೂಕಿನ ಒಳಗ ಪ್ರಸಿದ್ಧ ಡೊಳ್ಳಿನ ಕಲಾವಿದರನ್ನ ಈ ಮ್ಯಾಲನ ಭಾಗಕ್ಕ ಕರೆಸಿ ಹಾಡಿಸ್ತಕ್ಕಂಥವ್ರು ಮೆಕ್ಳಿ ಗ್ರಾಮ ಬಿಟ್ರೆ ಬಹುಶಃ ಇನ್ನೊಂದು ಯಾವುದು ಇಲ್ಲ ಅನ್ನತಕ್ಕಂಥ ಮಾತು ಹೇಳ್ಬೇಕಾಗತ್ತದ.
ಹೌದ್ರಪ್ಪ ಹೌದು
ಅಟ್ಟ ಹೆಚ್ಚಿನ ಹೆಚ್ಚಿನ ಕಲಾವಿದರನ್ನ ಅತಿ ಹೆಚ್ಚ ಡೊಳ್ಳು ಹಾಡ್ತಕ್ಕಂಥ ಕಲಾವಿದರನ್ನ ಕರೆಸಿ ಇಲ್ಲಿ ಬರಮಾಡಿಕೊಂಡ ಹಾಡಿಕೆ ಕೇಳ್ತಕ್ಕಂಥ ಹವ್ಯಾಸಿ ಕಲಾವಂತರದಾರ, ಹಿರಿಯರದಾರ.
ಹೌದು.
ಆಗಿನ ಒಂದು ಹಿಂದಿನ ಟೈಮ್ದೊಳಗ ಈ ಕಲಾವಂತರ ಈ ಜಗತ್ತಿಗೆ ಬೆಳೆಸಿರತಕ್ಕಂಥ ಸರಿಸುಮಾರ ಕೀರ್ತಿ ಅಥವಾ ಹಿಂದಕ್ಕ ಇಲ್ಲಿ ನಾವು ಬುತಾಳಿಸಿದ ಗುಡ್ಡಕ್ಕೆ ಬಂದ ಪ್ರಥಮವಾಗಿ ಕಾರ್ಯಕ್ರಮ ಮಾಡಿ ಹೋಗ್ತಿರ್ಬೇಕಾರ ನಾವು ಹೇಳಿದಿಲ್ಲ, ಮಂಡ ಚೊನ್ನದ ಮೇಲೆ ಬುತಾಳಿಸಿದ ಗುಡ್ಡದಾಗ ಹಾಡ್ಕೊಂಡು ಹೋಗುತ್ತಿರ್ಬೇಕಾರ ಇವತ್ತ ಅಂದಿನ ಹಿಡ್ಕೊಂಡು ಇಂದಿನ ತಕ್ಕ ನಿಮ್ಮ ಮುಂದೆ ಸೇವಾ ಭಾಗ್ಯ ಸಿಕ್ಕತಿಪ್ಪ ಅಂದ್ರ ಅದು ಮೆಕ್ಳಿ ಭೂತಾಳಿ ಬೀರಸಿದ್ದೇಶ್ವರ ಆಶೀರ್ವಾದ ಅನ್ನತಕ್ಕಂಥದ್ದು 100 ಸಲ ನಾನು ಕೈ ಎತ್ತಿ ಹೇಳ್ತಕ್ಕಂಥ ಮಾತದ.
ಏನಾತ್ರಿಪ್ಪ? ಹಾ ಹಾ ಹೌದು.
ಈ ಭಗವಂತನ ಸನ್ನಿಧಾನದಾಗ ನೀವು ವ್ಯವಹಾರ ಮಾಡ್ರಿಪ್ಪ ಅಂತಂದ್ರ ಏನಾದ್ರೂ ತಿಳಿದಟ್ಟ ನಮ್ಮೆರಡು ಮೇಲ್ನೊಳಗೆ ವ್ಯವಹಾರ ನಡೀತದ.
ಚರ್ಚೆ ಯಾಕದ?
ಇಲ್ಲ ನಾವೇ ಬಂದ್ ಹೇಳ್ತೀವಿ ಸುಮ್ ನೀವು ಹೆಂಗ ಸತ್ಯಪ್ಪನ ಹಾಡಿ ಕೂತಾನ ಹಂಗ ಸುಮ್ ಕುಂಡ್ರು ಮಾಸ್ತರ್ ಅಂದ್ರ ನಾವು ವ್ಯವಸ್ಥೆಯನ್ನು ಮಾಡಾಕ ಬರ್ತದ ಅಂತಕ್ಕಂಥ ಮಾತು ಹೇಳ್ತದ.
ಹಾ ಹಾ.
ಹಾ.